ಏನು ದುರ್ಗಾ, ದೊಡ್ಡ ಮಗನಿಗೆ ಮದ್ವೆ ಮಾಡಿ ಎಷ್ಟೋ ವರ್ಷಗಳಾಯಿತು, ಆದರೆ ಇನ್ನೂ ಸಣ್ಣ ಮಗನಿಗೆ ಮದ್ವೆ ಮಾಡದೆ ಹಾಗೇ ಇದ್ದೀಯಾ? ಅಯ್ಯೋ, ಅದೇ ವಿಷಯದ ಬಗ್ಗೆ ನಾನ್ ನಿಮ್ ಜೊತೆ ಮಾತಾಡ್ಬೇಕು ಅಂತ ಇದ್ದೆ, ಅಷ್ಟರಲ್ಲಿ ನೀವೇ ಆ ವಿಚಾರದ ಬಗ್ಗೆ ಮಾತಾಡ್ಬಿಟ್ರಿ. ನನ್ನ ದೊಡ್ಡ ಸೊಸೆನ ನೋಡಿದೀರಾ ತಾನೇ? ಎಷ್ಟು ಚೆನ್ನಾಗಿದ್ದಾಳೆ. ಅವಳ ರೀತಿಯೇ ನಂಗೆ ಒಳ್ಳೆ ಸೊಸೆ ಸಿಗ್ಬೇಕು. ಆಯ್ತು ದುರ್ಗಾ, ಹಾಗೇನೆ ನೋಡೋಣ. ಹೀಗೆ ಸ್ವಲ್ಪ ದಿನಗಳ ನಂತರ ದಿವ್ಯಾ ಎನ್ನುವ ಹುಡುಗಿಯನ್ನು ನೋಡಲು ದುರ್ಗಾ ಹಾಗೇನೇ ಅವಳ ದೊಡ್ಡ ಸೊಸೆಯಾದ ಗೀತಾ ಹೋದ್ರು. ದಿವ್ಯಾ ಎಲ್ಲರಿಗೂ ಟೀ ತಗೊಬಂದು ಕೊಡುವಾಗ ಅವಳನ್ನು ನೋಡಿ, ಏ ದಿವ್ಯಾ ನೀನಾ? ಏ ಗೀತಾ ನೀನಾ? ಇರೋ, ಎಲ್ರಿಗೂ ಟೀ ಕೊಟ್ ಬರ್ತೀನಿ. ಅಮ್ಮ ಗೀತಾ, ನಿನಗೆ ಈ ಹುಡುಗಿನ ಗೊತ್ತಮ್ಮ? ಅತ್ತೆ, ನಾವಿಬ್ರು ಕ್ಲೋಸ್ ಫ್ರೆಂಡ್ಸ್ ಅತ್ತೆ, ನಾವಿಬ್ರು ಕಾಲೇಜಲ್ಲಿ ಒಟ್ಟಿಗೆ ಓದಿದವರು. ಈ ಮಾತನ್ನು ಕೇಳಿದ ಲಕ್ಷ್ಮಯ್ಯ, ಸಂತೋಷ, ನಿನ್ನ ಅದೃಷ್ಟನೇ, ನಿನಗೆ ಒಳ್ಳೆ ಸೊಸೆನೇ ಸಿಕ್ಕಿದ್ದಾಳೆ. ಅದೃಷ್ಟನಾ? ಅದೇನಣ್ಣ ಹಾಗೆ ಹೇಳ್ತಾ ಇದ್ದೀರಾ? ದಿವ್ಯಾ ಗೀತಾ ಕಾಲೇಜಲ್ಲಿ ಒಳ್ಳೆ ಗೆಳತಿಯರು, ಅದ್ರಿಂದ ಅವರ ನಡುವೆ ಜಗಳ ಏನೂ ಇರೋದಿಲ್ಲ. ಅದೇ ಪರಿಚಯನೇ ಇಲ್ಲದವರು ಒಂದೇ ಮನೆಯ ಸೊಸೆಯಾದ್ರು ಅಂತ ತಿಳ್ಕೊ, ಅವರಿಬ್ಬರ ನಡುವೆ ಯಾವಾಗ್ಲೂ ಏನಾದ್ರೂ ಒಂದು ಕಾರಣಕ್ಕೆ ಜಗಳ ಬರ್ತಾನೇ ಇರುತ್ತೆ. ಇವಾಗ ಜಗಳ ಬರೋದಿಲ್ಲ ಅಲ್ವಾ? ಲಕ್ಷ್ಮಯ್ಯ ಹೇಳಿದ್ದು ನಿಜಾನೇ ಅಂತ ಅರ್ಥ ಮಾಡಿಕೊಂಡ ದುರ್ಗಾ ಅವರಿಬ್ಬರಿಗೂ ಮದುವೆಯನ್ನು ಮಾಡಿದ್ಲು. ಹಬ್ಬ, ನನಗೆ ತುಂಬಾ ಸಂತೋಷ ಆಗ್ತಿದೆ ದಿವ್ಯಾ. ಯಾರು ಈ ಮನೆಗೆ ಸೊಸೆಯಾಗಿ ಬರ್ತಾರೋ ಅವಳ ಜೊತೆ ಹೇಗೆ ಮಾತಾಡೋದು, ಹೇಗೆ ಇರೋದು ಅಂತ ಚಿಂತೆ ಮಾಡ್ಕೊಂಡಿದ್ದೆ. ನನಗೂ ಕೂಡ ಕಣೆ, ಯಾವ ಮನೆಗೆ ಹೋಗೋದು, ಯಾರು ಆ ಮನೇಲಿ ಇರ್ತಾರೆ ಅಂತ ತುಂಬಾ ಚಿಂತೆ ಮಾಡ್ತಿದ್ದೆ. ಆದ್ರೆ ನನಗೆ ಇಲ್ಲಿ ನೀನ್ ಸಿಕ್ಕಿದೀಯಾ. ಹೌದು, ಇಷ್ಟಕ್ಕೂ ನಾನ್ ನಿನ್ನ ಅಕ್ಕ ಅಂತ ಕರೀಲಾ ಅಥವಾ ಗೀತಾ ಅಂತ ಕರೀಲಾ? ಅದೇನೇ ಹಾಗೆ ಹೇಳ್ತಾ ಇದ್ದೀಯಾ? ಅಕ್ಕ ಏನ್ ಅಕ್ಕ? ಏನೇ ಅದು, ಗೀತಾ ಅಂತ ಕರಿಯೇ, ನಾವಿಬ್ರು ಕ್ಲೋಸ್ ಫ್ರೆಂಡ್ಸ್ ಅಲ್ವಾ? ಹೀಗೆ ಅವರಿಬ್ಬರು ಯಾವಾಗ್ಲೂ ಸಂತೋಷದಿಂದ ಕಾಲೇಜ್ ಲೈಫಿನ ಬಗ್ಗೆ ಮಾತಾಡ್ತಾನೇ ಇದ್ರು. ಹೀಗೆ ಸ್ವಲ್ಪ ದಿನ ಕಳೆಯಿತು. ಒಂದು ದಿನ ಲಕ್ಷ್ಮಿಯಯ್ಯ ದುರ್ಗಾ ಮನೆಗೆ ಬಂದ್ರು. ನೀವು ಹೇಳಿದ್ದು ನಿಜಾನೇ ಅಣ್ಣ, ಮದುವೆಯಾಗಿ ಇಷ್ಟು ದಿನ ಆದ್ರೂ ಕೂಡ ಈ ಎರಡು ಸೊಸೆಂದಿರ ಮಧ್ಯೆ ಜಗಳ ಅನ್ನೋದೇ ಬರ್ಲೇ ಇಲ್ಲ. ನೀನು ತುಂಬಾ ಪುಣ್ಯ ಮಾಡಿದೀಯ ದುರ್ಗಾ, ಇಲ್ಲಾಂದ್ರೆ ಈ ಕಾಲದಲ್ಲಿ ಇಂಥ ಸೊಸೆಯಂದಿರು ಸಿಗೋದು ತುಂಬಾ ಕಷ್ಟ. ಹೀಗೆ ಲಕ್ಷ್ಮಯ್ಯ ಅಲ್ಲಿಂದ ಮಾತಾಡಿ ಹೊರಟು ಹೋದ್ರು. ಅತ್ತೆ ತಗೊಳ್ಳಿ, ನಿಮ್ಗೋಸ್ಕರ ನಾನು ಬಿಸಿ ಬಿಸಿ ಬಜ್ಜಿ ಮಾಡಿದೀನಿ. ಅತ್ತೆ, ನಾನ್ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಹಾಲ್ಕೋವ ಮಾಡಿದೀನಿ, ಮೊದ್ಲು ಇದ್ನನೇ ತಿನ್ಬೇಕು. ಅತ್ತೆ, ಮೊದ್ಲು ನೀವು ಬಜ್ಜಿನೇ ತಿನ್ಬೇಕು. ಇಲ್ಲ ಅತ್ತೆ, ಮೊದ್ಲು ನೀವು ಹಾಲ್ಕೋವನೇ ತಿನ್ಬೇಕು.
ದುರ್ಗನಿಗೆ ಇಷ್ಟವಾದ ಅಡುಗೆಯನ್ನು ಪೈಪೋಟಿ ಮಾಡ್ಕೊಂಡು ಮಾಡ್ತಾ ಇದ್ರು. ದಿವ್ಯಾ ಅಡಿಗೆ ಕೆಲ್ಸವನ್ನು ಮಾಡ್ತಾ ಇದ್ರೆ ಗೀತಾ ಮನೆ ಕೆಲ್ಸವನ್ನು ಮಾಡ್ತಾ ಇದ್ಲು. ದೇವ್ರೇ, ನನಗೆ ಒಳ್ಳೆ ಸೊಸೆಂದಿರ್ನ ಕೊಟ್ಟಿದ್ದಕ್ಕೆ ನಾನು ತೀರ್ಥಯಾತ್ರೆಗೆ ಬರ್ತೀನಿ. ದುರ್ಗಾ ಮರುದಿನ ಬಟ್ಟೆಗಳನ್ನು ತೆಗೆದುಕೊಂಡು ತೀರ್ಥಯಾತ್ರೆಗೆ ಹೋದ್ಲು. ಹೀಗೆ ಮರುದಿನ ದಿವ್ಯಾ ಅವಳ ಬಟ್ಟೆಯನ್ನು ಮಡಿಚಿ ಇಡ್ತಾ ಇರುವಾಗ ಅವಳ ಬಟ್ಟೆ ಸ್ವಲ್ಪ ಅರಿದಿರುವುದನ್ನು ನೋಡಿ ಕೋಪದಿಂದ ಗೀತಾಳ ಬಳಿ ಹೋಗಿ, ಏನ್ ಗೀತಾ ಇದು, ಈ ಬಟ್ಟೆ ಹೇಗೆ ಅರ್ಧೋಯ್ತು? ನನಗೆ ಹೇಗೆ ಗೊತ್ತು ದಿವ್ಯಾ? ನನಗೆ ಹೇಗೆ ಗೊತ್ತು ಅಂದ್ರೆ ನೀನ್ ತಾನೇ ಬಟ್ಟೆ ಒಗ್ದಿದ್ದು. ನಾನೇ ಒಗ್ದಿದ್ದು, ಆದ್ರೆ ಅವಾಗಾಗೆ ಇರ್ಲಿಲ್ಲ. ನನ್ನ ಬಟ್ಟೆ ಅಲ್ವಾ, ಅದಕ್ಕೇನೆ ಅಷ್ಟು ಕೇರ್ಲೆಸ್ ಆಗಿ ಒಗ್ದಿರ್ತೀಯಾ? ಇದೇ ನಿನ್ನ ಬಟ್ಟೆ ಆಗಿದ್ರೆ ಹೀಗೆ ಒಗ್ದಿರ್ತೀಯಾ? ಅದೇನೇ ನಿನ್ನ ಬಟ್ಟೆ ನನ್ನ ಬಟ್ಟೆ ಅಂತ ಹೀಗೆಲ್ಲ ಮಾತಾಡ್ತೀಯಾ? ಮತ್ತೆ ಇನ್ನೆಂಗೆ ಮಾತಾಡೋದು? ನೀನು ಬೇಕು ಬೇಕು ಅಂತ ಮಾಡಿದ್ರೆ ಹೀಗೆ ತಾನೇ ಮಾತಾಡಕ್ಕಾಗೋದು? ಅದೇನೇ ಬೇಕು ಬೇಕು ಅಂತ ಮಾಡಿರೋದು ಅಂತೀಯಾ? ನೀನು ಕಾಲೇಜ್ ಓದ್ತಾ ಇರುವಾಗ ಒಂದಿನ ಕಾಪಿ ಓಡ್ಕೊಂಡೆ ಅಲ್ವಾ, ಅದ್ನ ನಾನು ಸರ್ ಜೊತೆ ಹೇಳ್ಕೊಟ್ಟೆ ಅಲ್ಲ, ಅದ್ನ ಮನ್ಸಲ್ಲಿ ಇಟ್ಕೊಂಡೆ ಈ ರೀತಿ ಮಾಡಿರೋದು. ಅಮ್ಮ ದಿವ್ಯಾ, ನಾನು ಏನ್ ಮನ್ಸಲ್ಲಿ ಇಟ್ಕೊಂಡು ಏನು ಮಾಡಿಲ್ಲ, ಇನ್ಮುಂದೆ ನಿನ್ ಕೆಲ್ಸಕ್ಕೇನೆ ಬರೋದಿಲ್ಲ. ಹೀಗೆ ಗೀತಾ ಮರುದಿನದಿಂದ ಅವಳ ಬಟ್ಟೆಯನ್ನು ಮಾತ್ರ ಒಗೆದ್ಲು. ಅದನ್ನ ನೋಡಿದ ದಿವ್ಯಾ ಅಡುಗೆ ಅವಳಿಗೆ ಮಾತ್ರ ಮಾಡ್ಕೊಂಡ್ಲು. ಹೀಗೆ ಅಡುಗೆಯನ್ನು ಮಾಡಿಕೊಂಡು ಊಟ ಮಾಡಿ ಹೋಗಿ ಮಲ್ಕೊಂಡ್ಲು. ಒಳಗೆ ಬಂದು ಗೀತಾ ನೋಡಿದಾಗ ಏನೂ ಇರ್ಲಿಲ್ಲ. ಅದನ್ನು ನೋಡಿ ಗೀತಾ, ದಿವ್ಯಾ ದಿವ್ಯಾ, ಏನೇ ಏನಾಯ್ತು, ಯಾಕೆ ಕಿರಿಸ್ತಾ ಇದ್ದೀಯಾ? ನಾನು ಕಿರಿಸ್ತಾ ಇದ್ದೀನಾ? ಎಲ್ಲೇ ನಿನಗೆ ಮಾತ್ರ ಅಡಿಗೆ ಮಾಡಿ ಊಟ ಮಾಡಿದೀಯಾ? ನೀನು ನಿನ್ನ ಬಟ್ಟೆನ ಮಾತ್ರ ಒಗ್ದೆ ಅಲ್ವಾ, ಅದಕ್ಕೆ ನಾನು ನನಗೆ ಮಾತ್ರ ಅಡಿಗೆ ಮಾಡ್ಕೊಂಡಿದ್ದು. ಹಾಗೇನಾ? ಹಾಗಾದ್ರೆ ಇಂದಿನಿಂದ ಅವ್ರವ್ರ ಕೆಲ್ಸ ಅವ್ರವರೇ ಮಾಡ್ಕೊಳ್ಳೋಣ. ಹೀಗೆ ಅಂದಿನಿಂದ ಅವರವರ ಕೆಲ್ಸನ ಅವ್ರವ್ರು ಮಾಡ್ಕೊಂಡ್ರು. ಕನಿಷ್ಠ ಒಬ್ಬರಿಗೊಬ್ಬರು ಮಾತು ಕೂಡ ಮಾತಾಡ್ತಾ ಇರ್ಲಿಲ್ಲ. ಹೀಗೆ ಸ್ವಲ್ಪ ದಿನಗಳ ನಂತರ ದುರ್ಗಾ ತೀರ್ಥಯಾತ್ರೆಯನ್ನು ಮುಗಿಸಿಕೊಂಡು ಬಂದ್ಲು. ಒಳಗೆ ಬಂದವಳು, ಅಮ್ಮಾ ಯಾರಾದ್ರೂ ಸ್ವಲ್ಪ ನೀರ್ ತಗೊಬಂದ್ರೆ ಗಂಟ್ಲು ಒಣಗ್ತಾ ಇದೆ. ಗೀತಾ ದಿವ್ಯಾ ಇಬ್ಬರು ಒಂದೊಂದು ಗ್ಲಾಸಲ್ಲಿ ನೀರನ್ನು ತಂದಿದ್ದನ್ನು ನೋಡಿ ನಿಜವಾದ ವಿಷಯ ಏನು ಅಂತ ಗೊತ್ತಾಗದೆ ದುರ್ಗಾ, ಹಬ್ಬಾ ನನ್ನ ಸೊಸೆಯಂದಿರು ಎಷ್ಟು ಒಳ್ಳೆಯವರು, ನನಗೋಸ್ಕರ ನೀರ್ನ ತಂದಿದ್ದಾರೆ, ಕೊಡಿ ಕೊಡಿ. ಹಾಗೆ ಹೇಳಿ ದುರ್ಗಾ ಗೀತಾ ಕೈಯಿಂದ ನೀರನ್ನು ತೆಗೆದು ಕುಡಿದ್ಲು. ಅದಕ್ಕೆ ಗೀತಾ ನಗುತ್ತಾ ದಿವ್ಯಾಳನ್ನು ನೋಡಿದ್ಲು. ಮಧ್ಯಾಹ್ನ ಆಯಿತು. ದಿವ್ಯಾ ಅವಳಿಗೆ ಮಾತ್ರ ಅಡಿಗೆ ಮಾಡ್ಕೊಂಡು ಊಟ ಮಾಡ್ತಿದ್ಲು. ಆವಾಗ ಅತ್ತೆ, ಇದೇನಮ್ಮ ನೀನೊಬ್ಳೆ ಊಟ ಮಾಡ್ತಿದ್ಯಾ? ಎಲ್ಲಿ ನಿನ್ನ ಗೆಳತಿ ಕಾಣ್ತಾನೇ ಇಲ್ಲ? ಹರರೇ, ನನಗೆ ಇಷ್ಟವಾದ ಬದ್ನೆಕಾಯಿ ಸಾರು, ಸರಿ ಸರಿ ನನಗೂ ಕೊಡು, ತುಂಬಾ ಹಸಿವಾಗ್ತಾ ಇದೆ ಅಂತ ಕೇಳಿದ್ಲು. ಅತ್ತೆ, ನೀವು ನಾನ್ ಕೊಟ್ಟ ನೀರನ್ನು ಕುಡ್ದಿಲ್ಲ ಅಲ್ವಾ? ಇನ್ಮುಂದೆ ನಾನ್ ನಿಮ್ಗೆ ಅಡಿಗೆ ಮಾಡಿ ಕೊಡೋದಿಲ್ಲ, ಇದು ನನಗೆ ಮಾತ್ರ. ಹಾಗೆ ಹೇಳಿ ಅವಳು ಮಾಡಿರುವ ಅಡಿಗೆನ ರೂಮ್ ಒಳಗೆ ತೆಗೆದುಕೊಂಡು ಹೋದ್ಲು. ದಿವ್ಯಳ ಮಾತು ಕೇಳಿ ದುರ್ಗನಿಗೆ ಏನೂ ಅರ್ಥವಾಗಲಿಲ್ಲ.
ಇದೇನಿದು, ನಾನು ಮಾಡಿದ ಅಡಿಗೆ ಅಂತ ಹೇಳ್ತಿದ್ದಾಳೆ? ಇದೇನು ವಿಷಯ ಗೊತ್ತಿಲ್ಲ. ಸರಿ, ಇಷ್ಟಕ್ಕೂ ಗೀತಾ ಎಲ್ಲಿ ಹೋದ್ಲು? ನನಗೆ ತುಂಬಾ ಹಸಿವಾಗ್ತಿದೆ. ಹೀಗೆ ಆಲೋಚನೆ ಮಾಡಿ ಅಡುಗೆ ಮನೆಯೊಳಗೆ ಹೋಗಿ ನೋಡಿದಾಗ ಅಲ್ಲಿ ಏನೂ ಇರ್ಲಿಲ್ಲ. ಗೀತಾ ಬೆಳಿಗ್ಗೆ ಮನೆ ಬಿಟ್ಟು ಹೋದವಳು ಸಂಜೆ ಮನೆಗೆ ಬಂದ್ಲು. ಅದುವರೆಗೂ ದುರ್ಗಾ ಹಸಿವಲ್ಲಿ ಒದ್ದಾಡ್ತಿದ್ಲು. ಗೀತಾನನ್ನು ನೋಡಿ, ಅಮ್ಮ ಗೀತಾ, ಎಲ್ಲಿಗೆ ಹೋಗಿದ್ದೆ? ಆ ದಿವ್ಯಾ ನನಗೆ ಹಸಿವಾದ್ರೂ ನನಗೆ ಊಟನೇ ಕೊಡ್ಲಿಲ್ಲ. ನೀನು ಏನಾದ್ರೂ ಮಾಡಿಟ್ಟಿರ್ತೀಯ ಅಂತ ಹೋಗಿ ನೋಡಿದ್ರೆ ಅಲ್ಲಿ ಏನೂ ಇರ್ಲಿಲ್ಲ. ಅತ್ತೆ, ಆ ದಿವ್ಯನಿಗೆ ಅವ್ರವ್ರ ಕೆಲ್ಸನ ಅವ್ರವ್ರೇ ಮಾಡ್ಕೋಬೇಕಂತೆ, ಅದಕ್ಕೆ ನಾವು ಯಾರ್ ಕೆಲ್ಸನೂ ಮಾಡಕ್ ಹೋಗಲ್ಲ. ಆ ಮಾತನ್ನು ಕೇಳಿ ದಿವ್ಯಾ ಹೊರಗಡೆ ಬಂದು, ಹೌದು, ನಿನ್ ಕೆಲ್ಸನ ನೀನು ಗಮನ ಇಟ್ಟು ಮಾಡಿದಿದ್ರೆ ನಾನ್ಯಾಕೆ ಹೀಗೆ ಮಾತಾಡ್ತಿದ್ದೀನಿ? ಹೀಗೆ ಇಬ್ಬರು ಜಗಳ ಮಾಡಲು ಆರಂಭಿಸಿದ್ರು. ಅದನ್ನು ನೋಡಿದ ದುರ್ಗನಿಗೆ ಮಾತೇ ಬರ್ಲಿಲ್ಲ. ಅಮ್ಮ ಗೀತಾ, ದೇವಸ್ಥಾನಕ್ಕೆ ಹೋಗಿ ಬಟ್ಟೆನ ಹಾಗೇನೇ ತಂದಿದ್ದೀನಿ, ಸ್ವಲ್ಪ ಒಗ್ದಾಕಮ್ಮ. ನಾನ್ ಯಾಕತ್ತೆ ಒಗಿಬೇಕು? ನಾನ್ ಹೇಗೋ ನಿಮ್ಗೆ ಅಡಿಗೆ ಮಾಡಿ ಕೊಡ್ತಿದ್ದೀನಿ ತಾನೇ. ಆ ದಿವ್ಯಾ ಸುಮ್ಮನೆ ಹೋಗಿ ಮಲ್ಕೊಂಡಿದ್ದಾಳೆ, ಅವಳನ್ನ ಕರೆದು ಒಗ್ಯಕ್ ಕೇಳಿ. ನಾನ್ ಯಾಕೆ ಒಗಿಬೇಕು? ನಾನ್ ಏನ್ ಕೊಟ್ರು ತಿನ್ನೋದಿಲ್ಲ, ಕುಡಿಯೋದಿಲ್ಲ. ಹಾಗಿರುವಾಗ ಬಟ್ಟೆನ ಮಾತ್ರ ನಾನ್ ಯಾಕೆ ಒಗಿಬೇಕು? ಹಬ್ಬಬ್ಬಾ, ಸಾಕು ಸಾಕು, ಇಬ್ರು ನಿಮ್ ಬಾಯಿ ಮುಚ್ಚಿ, ಸಾಕು ನೀವು ಜಗಳ ಆಡಿದ್ದು. ಹೀಗೆ ಪ್ರತಿದಿನ ಅವರ ಮಧ್ಯೆ ಸಿಕ್ಕಾಕೊಂಡು ದುರ್ಗಾ ಒದ್ದಾಡ್ತಿದ್ಲು. ಆಗ ಲಕ್ಷ್ಮಯ್ಯ ಮತ್ತೆ ಮನೆಗೆ ಬಂದ್ರು. ದುರ್ಗಾ, ಏನಮ್ಮ ನಿನ್ನ ಮುಖ ಇಷ್ಟು ಪ್ರಕಾಶವಾಗಿದೆ, ನೀನು ತುಂಬಾ ಅದೃಷ್ಟವಂತೆ ಹಾಗೆ ಹೇಳಿದ್ರು ಲಕ್ಷ್ಮಿಯಯ್ಯ. ಆ ಮಾತನ್ನು ಕೇಳಿ ದುರ್ಗನಿಗೆ ಕೋಪ ಬಂತು. ಏನಯ್ಯ, ಇಬ್ರು ಸೊಸೆಂದಿರ ಮಧ್ಯೆ ಸಿಕ್ಕಾಕೊಂಡು ನಾನು ಒದ್ದಾಡ್ತಾ ಇದ್ದೀನಿ, ಮುಖ ಪ್ರಕಾಶವಾಗಿದೆ ಅಂತ ಹೇಳ್ತೀಯಾ? ಹೀಗೆ ದುರ್ಗಾ ಲಕ್ಷ್ಮಯ್ಯನ ನೋಡಿ ಟೆನ್ಷನ್ ಆದಾಗ ಅವರು ಅಲ್ಲಿಂದ ಹೊರಟೋದ್ರು. ಹೀಗೆ ಎರಡು ಸೊಸೆಂದಿರ ಮಧ್ಯೆ ಜಗಳ ಜಾಸ್ತಿಯಾಗಿ ಅವರಿಬ್ಬರ ಮಕ್ಕಳು ಬೇರೆ ಬೇರೆಯಾದ್ರು. ಇಲ್ನೋಡು ದಿವ್ಯಾ, ಅತ್ತೆ ಒಂದ್ ವಾರ ನನ್ ಮನೇಲಿ, ಒಂದ್ ವಾರ ನಿನ್ ಮನೇಲಿ ಇರ್ತಾರೆ. ಈ ವಾರ ನನ್ ಮನೇಲೇ ಇರ್ಲಿ. ಯಾಕೆ? ಈ ವಾರ ಹಬ್ಬ ಬರ್ತಿದ್ಯಲ್ಲ, ಅದಕ್ಕೆ ಅತ್ತೆ ಎಲ್ಲ ಕೆಲ್ಸ ಮಾಡ್ಲಿಕ್ಕೆ ನಿನ್ ಮನೇಲಿ ಇರ್ಬೇಕಾ? ಇಲ್ಲ ಇಲ್ಲ, ಈ ವಾರ ಅತ್ತೆ ನನ್ ಮನೇಲೇ ಇರ್ಬೇಕು. ಹೀಗೆ ಅತ್ತೆಗೋಸ್ಕರ ಇಬ್ಬರ ಮಧ್ಯೆ ಜಗಳವೇ ಆರಂಭವಾಯಿತು. ಇದ್ರಿಂದ ನನಗೆ ಒಂದು ವಿಚಾರ ಮಾತ್ರ ಸರಿಯಾಗಿ ಅರ್ಥ ಆಯ್ತು. ಎಷ್ಟೇ ಗೆಳತಿಯರಾದ್ರೂ, ಎಷ್ಟೇ ಪ್ರೀತಿಯ ಅಕ್ಕ ತಂಗಿಯರಾದ್ರೂ ಕೂಡ ಒಂದೇ ಮನೆಯ ಸೊಸೆಯಾದ್ಮೇಲೆ ಅವರಿಬ್ರು ಯಾವಾಗ್ಲೂ ಜಗಳ ಆಡ್ಕೊಂಡೇ ಇರ್ತಾರೆ. ಹಾಗೆ ಹೇಳಿ ದುರ್ಗಾ ತಲೆ ಮೇಲೆ ಕೈ ಇಟ್ಕೊಂಡ್ ಕೂತ್ಲು. ಶಿವಪುರ ಎನ್ನುವ ಊರಿನಲ್ಲಿ ಸಾವಿತ್ರಿ ಎನ್ನುವ ಅಮ್ಮ ಇದ್ರು. ಅವರು ಬೆಳಿಗ್ಗೆನೆ ಎದ್ದು ಮನೆ ಕೆಲಸವನ್ನೆಲ್ಲ ಮಾಡ್ತಾ ಇದ್ರು. ಯಾವ ಮನೆಯಲ್ಲಾದ್ರೂ ತನ್ನ ಮಗನಿಗೆ ಮದುವೆಯಾಗಿ ಸೊಸೆ ಮನೆಗ್ ಬಂದ್ಮೇಲೆ ಅವಳೇ ಎಲ್ಲ ಕೆಲ್ಸನ ಮಾಡ್ತಾ ಇದ್ಲು. ಅತ್ತೆ ಮಾತ್ರ ಕಾಲ್ ಮೇಲೆ ಕಾಲ್ ಹಾಕೊಂಡು ಅವಳ ಜೊತೆನೆ ಎಲ್ಲಾ ಕೆಲ್ಸವನ್ನು ಮಾಡಿಸ್ತಾ ಇದ್ಲು. ಆದ್ರೆ ನನಗ್ ಮಾತ್ರ ಆ ಅದೃಷ್ಟ ಇಲ್ಲ. ನಮ್ಮ ಮನೆಯಲ್ಲಿ ಇಬ್ರು ಸೊಸೆಯಂದಿರಿದ್ದಾರೆ. ನಾನು ಎದ್ದ ಮೇಲೇನೆ ಅವ್ರು ಎದ್ದೇಳೋದು. ಅವರು ಎದ್ದೇಳುವ ಸಮಯದಲ್ಲಿ ಬೆಳಿಗ್ಗೆ ಕೂಗುವಂತಹ ಕೋಳಿಯ ಸಾರು ಕೂಡ ಆಗಿರುತ್ತೆ. ಹೀಗೆ ಸಾವಿತ್ರಿ ಎದ್ದು ಮನೆ ಕೆಲಸವನ್ನು ಮಾಡ್ತಾ ಇದ್ಲು. ಅಮ್ಮ ಅಕ್ಷರ, ಬೆಳಿಗ್ಗೆ ಬೇಗ ಎದ್ದು ಏನಾದ್ರೂ ಕೆಲಸ ಮಾಡಮ್ಮ.
ಅತ್ತೆ, ನಿಮ್ಮ ನಾಲಿಗೆ ಮೇಲೆ ನನ್ನ ಹೆಸ್ರೇ ಬರ್ದ್ಬಿಟ್ಟಿದಾರಾ? ಯಾವಾಗ ನೋಡಿದ್ರು ನನ್ನನ್ನೇ ಕರಿತೀರಾ? ನಿಮ್ಮ ಆ ಸೊಸೆ ಇದ್ದಾಳಲ್ಲ ಪದ್ಮ, ಅವಳನ್ನ ಯಾಕತ್ತೆ ನೀವು ಕರೆಯೋದಿಲ್ಲ? ಹಬ್ಬಾ, ಇನ್ನು ಸೂರ್ಯನ ಬೆಳಕು ಕೂಡ ಬಂದಿಲ್ಲ, ಅಷ್ಟು ಬೇಗ ಪೈಪೋಟಿ ಮಾಡ್ಲಿಕ್ಕೆ ಆರಂಭಿಸ್ಬಿಟ್ಟ. ನೀನು ಮೊದ್ಲ ಸೊಸೆ, ನೀನ್ ಬಂದು ತುಂಬಾ ದಿನಗಳಾಯ್ತು, ಆದ್ರಿಂದ ನಿನ್ನ ಹೆಸ್ರೇ ನನ್ ಬಾಯಲ್ಲಿದೆ. ಆಹಾಹಾ, ಹೌದು ಹೌದು ಹೌದು, ಯಾವಾಗ್ಲೂ ನಿಮ್ಗೆ ನನ್ನ ಹೆಸ್ರೇ ಯೋಚನೆಯಲ್ಲಿರೋದು, ಆದ್ರೆ ನಿಮ್ಮ ಚಿಕ್ಕ ಸೊಸೆ ಹೆಸರು ನೆನಪೇ ಇಲ್ಲ. ಯಾಕೇನೆ ಬೆಳಿಗ್ಗೆ ಬೆಳಿಗ್ಗೆ ಜಗಳ ಮಾಡ್ತಿದ್ದೀಯಾ? ಅದೇನ್ ಗೊತ್ತತ್ತೆ, ಅಕ್ಕ ಚಿಕ್ಕವಳಾಗಿ ಇದ್ದಾಗ ಬುಲೆಟ್ನ ನುಂಗಿರ್ಬೇಕು, ಅದಕ್ಕೇನೆ ಮಾತುಗಳೆಲ್ಲ ಬುಲೆಟ್ ರೀತಿ ಬರ್ತಾ ಇದೆ. ಅಯ್ಯೋ, ಇಬ್ರು ಜಗಳ ಮಾಡಕ್ಕೆ ಆರಂಭಿಸ್ಬಿಟ್ರಾ? ನಿಮ್ಮಿಬ್ಬರ ಬಾಯಿಗೆ ಬೀಗ ಹಾಕಿ ಸ್ವಲ್ಪ ಕೈಗಳಿಗೆ ಕೆಲ್ಸ ಕೊಡಿ. ಹಬ್ಬಬ್ಬಬ್ಬಾ, ಈ ಮಣ್ಣಿನ ಮನೆಯಲ್ಲಿ ಎಷ್ಟು ಗುಡ್ಸಿದ್ರೂ ಮತ್ತೆ ಮತ್ತೆ ಮಣ್ಣು ಬರ್ತಾನೇ ಇದೆ. ಒಂದ್ ದಿನಕ್ಕೆ ಆರ್ ಸಲ ಗುಡ್ಸೊತ್ತಿಗೆ ನಾನು ಸತ್ತೋಗ್ತೀನಿ. ನೀನು ಗುಡ್ಸಿ ಗುಡ್ಸಿ ಸಾಯ್ತಾ ಇದ್ದೀಯ, ಆದ್ರೆ ನಾನು ಈ ಮಣ್ಣಿನ ಮನೆಯಲ್ಲಿ ಹೊಲೆನ ಊದಿ ಊದಿ ಅದ್ರಲ್ಲಿ ಅಡಿಗೆ ಮಾಡಿ ಮಾಡಿ ಸಾಯ್ತಾ ಇದ್ದೀನಿ. ಹೀಗೆ ಇಬ್ರು ಸೊಸೆಯಂದಿರು ಅತ್ತೆ ಮೂರು ಜನ ಸೇರಿ ಆ ಮನೆಯಲ್ಲಿ ಏನಾದ್ರೂ ಒಂದು ಮಾತಾಡ್ಕೊಂಡೇ ಇರ್ತಾ ಇದ್ರು. ಅವರು ಮೂರು ಜನ ಮನೆಯಲ್ಲಿ ಕೆಲ್ಸವನ್ನೆಲ್ಲ ಮುಗಿಸಿ ಆ ಊರಲ್ಲಿರುವ ವೀರಯ್ಯ ಎನ್ನುವ ಜಮೀನ್ದಾರ್ ಮನೆಗೆ ಕೆಲ್ಸಕ್ಕೋಗ್ತಿದ್ರು. ಒಂದು ದಿನ ವೀರಯ್ಯ ಅವರ ಮನೆಗೆ ಒಂದು ಫ್ರಿಡ್ಜ್ ಅನ್ನು ತೆಗೆದುಕೊಂಡು ಬಂದ್ರು. ಅಯ್ಯ, ಏನಿದು ಇಷ್ಟು ದೊಡ್ಡದಾಗಿದೆ? ನಮ್ಮ ಮನೆಯಲ್ಲಿರುವ ಗಾಡ್ರೇಜ್ ರೀತಿನೇ ಇದೆ, ಹೊಸದಾಗಿ ಬಂದಿರುವ ಗಾಡ್ರೇಜ ಇದು? ಮಹೇಂದ್ರರವರು ಜೋರಾಗಿ ನಗುತ್ತಾ, <laughs> ಇದು ಬೀರುವ ಅಲ್ಲಮ್ಮ, ಇದನ್ನು ಫ್ರಿಡ್ಜ್ ಅಂತ ಹೇಳ್ತಾರೆ. ಏನಿದು ಫೀಜಾ? ಹಾಗಾದ್ರೆ ಇದನ್ನ ಏನ್ ಮಾಡ್ತಾರೆ? ಇದ್ರಲ್ಲಿ ಏನೇ ವಸ್ತು ಇಟ್ರು ಅದು ತಂಪಾಗುತ್ತೆ. ಇದರ ಒಳಗೆ ಬಿಸಿ ಬಿಸಿ ನೀರು ಉಯ್ದು ಇಟ್ರೆ ಆ ನೀರು ಕೂಡ ತುಂಬಾನೇ ತಂಪಾಗುತ್ತೆ. ಹೀಗೆ ಎಲ್ಲ ವಿವರವಾಗಿ ಹೇಳಿದ. ಹೀಗಿರುವಾಗ ಒಂದು ದಿನ, ಅಕ್ಕ, ಆ ಫ್ರಿಡ್ಜ್ ಬಂದು ತುಂಬಾ ದಿನ ಆದ್ರೂ ಕೂಡ ಅದ್ರೊಳಗಿರುವ ಹಣ್ಣುಗಳನ್ನ ನಾವು ತಿಂದಿಲ್ಲ, ನೀರನ್ನು ಕೂಡ ತಿಂದಿಲ್ಲ ಅಕ್ಕ. ನನಗೆ ಒಂದ್ಸಲ ಅದ್ರ ಒಳಗಿರುವ ಹಣ್ಣುಗಳನ್ನು ತಿನ್ಬೇಕು ಅಂತ ಆಸೆಯಾಗಿದೆ, ರುಚಿಯಾಗಿದೆ ಅಂತ ನೋಡ್ಬೇಕನ್ಸುತ್ತೆ. ನನಗ್ ಮಾತ್ರ ಯೋಚನೆ ಬರೋದಿಲ್ಲ ಅಂತ ತಿಳ್ಕೊಂಡಿದ್ದೀಯ ತಂಗಿ? ಅವ್ರು ನೀರ್ ಕುಡಿಯುವಾಗ ನನಗೂ ನೀರ್ ಕುಡಿಬೇಕು ಅಂತ ಆಸೆ ಆಗುತ್ತೆ. ಹಾಗಾದ್ರೆ ಬಾ ಅಕ್ಕ, ರುಚಿ ನೋಡೋಣ. ಅವರ ಮಾತನ್ನು ಕೇಳಿದ ಸಾವಿತ್ರಮ್ಮ, ಏನ್ರೇ ಏನೋ ಗುಸುಗುಸು ಅಂತ ಮಾತಾಡ್ತಿದ್ದೀರಾ, ಏನ್ ವಿಷಯ? ಅತ್ತೆ, ನೀವ್ ಆ ಫ್ರಿಡ್ಜ್ನ ನೋಡಿದ್ರಾ ಹೇಗಿದೆ ಅಂತ? ಹೀಗೆ ಅಕ್ಷರ ತನ್ನ ಅತ್ತೆಯ ಬಳಿ ಎಲ್ಲ ವಿಷಯವನ್ನು ಹೇಳಿದ್ಲು.
ನನಗೆ ಗೊತ್ತು ಕಣೆ, ನಿಮಗೆ ಆ ಫ್ರಿಡ್ಜ್ ಮೇಲೆ ಯಾವಾಗ್ಲಿಂದನೂ ಕಣ್ಣಿದೆ ಅಂತ. ನಾವಿಲ್ಲಿ ಮನೆ ಕೆಲ್ಸ ಮಾಡ್ಲಿಕ್ಕೆ ಅಂತ ಬಂದಿದ್ದು. ಹಾಗಿರುವಾಗ ಮನೆ ಕೆಲ್ಸ ಮಾತ್ರ ನೋಡ್ಕೊಂಡೋಗ್ಬೇಕು, ಇನ್ನೊಬ್ಬರ ವಸ್ತುಗಳನ್ನ ನಾವು ಮುಟ್ಬಾರ್ದು. ಏನತ್ತೆ ನೀವು ಮಾತಾಡೋದು? ಅವ್ರು ಫ್ರಿಜ್ಜಲ್ಲಿ ಇಟ್ಟಿದ್ನ ನಾವು ಮುಟ್ಟಿದ್ರೆ ಅವ್ರ ಆಸ್ತಿ ಏನು ಖಾಲಿಯಾಗುತ್ತಾ? ಬಾ ಅಕ್ಕ, ನಾವು ಹೋಗಿ ನೋಡೋಣ. ಹೀಗೆ ಪದ್ಮ ಮತ್ತು ಅಕ್ಷರ ಯಾರಿಗೂ ಗೊತ್ತಾಗದ ಹಾಗೆ ಫ್ರಿಜ್ನ ಬಳಿ ಬಂದು ಫ್ರಿಜ್ಜನ್ನು ಓಪನ್ ಮಾಡಿ ಅದರ ಒಳಗೆಯಿಂದ ನೀರನ್ನು ತೆಗೆದ್ರು. ಅಯ್ಯೋ, ಇದೇನೇ ಇಷ್ಟೊಂದು ತಣ್ಣಗೆ ಇದೆ, ಇದನ್ನೊಂದ್ಸಲ ಮುಟ್ಟಿ ನೋಡು. ಅಕ್ಕ, ತಣ್ಣಗೆ ಇರುವ ಪರ್ವತವನ್ನು ಮುಟ್ಟಿದ ಹಾಗೆ ಇದೆ. ಹೀಗೆ ಅವರಿಬ್ಬರು ಫ್ರಿಡ್ಜ್ ಒಳಗಿದ್ದ ನೀರನ್ನು ಕುಡಿದು ಸಂತೋಷಪಟ್ರು. ಅದೇ ಸಮಯದಲ್ಲಿ ವೀರಯ್ಯನ ಹೆಂಡತಿ ಗಂಗಾ ಅವರನ್ನು ನೋಡಿ, ಏಯ್, ಏನ್ರೇ ಮಾಡ್ತಿದ್ದೀರಾ ನೀವು? ಅಮ್ಮ, ಅದು ಫ್ರಿಡ್ಜ್ ಹೇಗಿದೆ ಅಂತ ನೋಡ್ತಾ ಇದ್ದೋ ಅಮ್ಮ. ಏಯ್, ಏನ್ರೇ ನೀವು ಫ್ರಿಡ್ಜ್ನ ನೋಡೋದು? ನಿಮ್ನ ಯಾರಿವಾಗ ಒಳಗೆ ಬಿಟ್ಟಿದ್ದು? ಇದ್ರ ಬೆಲೆ ಎಷ್ಟು ಅಂತಾದ್ರೂ ಗೊತ್ತಾ ನಿಮ್ಗೆ? ಮಣ್ಣಲ್ಲಿ ಕೆಲ್ಸ ಮಾಡಿ ಹಾಗೆ ಬಂದು ಮುಟ್ಟಿದೀರಾ ನೋಡಿ, ಅದ್ರಲ್ಲಿ ಹೇಗೆ ಕರೆಯಾಗಿದೆ ಅಂತ. ಮೊದ್ಲು ನಿಮ್ನೆಲ್ಲ ಹೇಳೋದು, ನನ್ ಗಂಡನ ಹೇಳ್ಬೇಕು. ನಿಮ್ಮಂತವ್ರನ್ನ ಕೆಲ್ಸಕ್ಕಿಟ್ಕೊಂಡಿದ್ದಾರೆ. ಇವಾಗ ನೀವು ಮಾಡಿದ ಕೆಲ್ಸಕ್ಕೆ ಇದ್ರಲ್ಲೇನಾದ್ರೂ ಹಾಳಾದ್ರೆ? ಹೀಗೆ ತುಂಬಾ ಅವಮಾನ ಮಾಡಿ ಮಾತಾಡಿದ್ರು. ಹೀಗೆ ಅವರು ಅಲ್ಲಿಂದ ದುಃಖದಲ್ಲಿ ಮನೆಗೆ ಬಂದ್ರು. ಆ ಗಂಗನಿಗೆ ಎಷ್ಟೊಂದು ದುರಂಕಾರ. ಹಣ ಇರುವವರೆಲ್ಲ ಹೀಗೇನೆ ನಮ್ಮಂತ ಜನರನ್ನು ತುಂಬಾ ಕೇವಲವಾಗಿ ಮಾತಾಡ್ತಾರೆ. ಹೌದು ಕಣೆ, ಈ ಭೂಮಿಯಲ್ಲಿ ಅವ್ರ ಮನೇಲಿ ಮಾತ್ರ ಫ್ರಿಡ್ಜ್ ಇರುವಂಗೆ ಎಷ್ಟು ಓವರಾಗಿ ಆಡ್ತಾಳೆ ಅವಳು. ಹೌದಕ್ಕ, ನಾವು ಕೂಡ ಫ್ರಿಡ್ಜ್ ತಗೊಂಡು ನಾವ್ ಯಾರು ಅಂತ ಗಂಗನಿಗೆ ನಾವು ತೋರಿಸ್ಬೇಕು. ಏನು, ನೀವು ಫ್ರಿಡ್ಜ್ ತಗೋತೀರಾ? ಮೊದ್ಲು ನಮ್ ಮನೆಯ ಗೋಡೆ ನೋಡಿ. ಈ ಮಣ್ಣಿನ ಗೋಡೆ ಯಾವಾಗ ಬಿದ್ದೋಗುತ್ತೆ ಅಂತ ಗೊತ್ತಿಲ್ಲ, ಅದ್ರಲ್ಲಿ ಫ್ರಿಡ್ಜ್ ತಗೋತಾರಂತೆ. ಅತ್ತೆ, ಅವ್ರಂತ ಮಾತೇಳಿದ್ರು ನಿಮ್ಗೆ ರೋಷ ಬಂದಿಲ್ವಾ? ಯಾಕೆ, ನನಗೇನಾದ್ರೂ ಹೇಳಿದ್ರಾ? ಇಲ್ಲ ತಾನೇ, ನಿಮ್ನ ತಾನೇ ನೋಡಿ ಅವ್ರು ಹೇಳಿದ್ದು. ನಾವು ಇಂತಹ ಫ್ರಿಡ್ಜ್ನ ತಗೋಬೇಕಂದ್ರೆ ವರ್ಷಗಟ್ಲೆ ಕೆಲ್ಸ ಮಾಡ್ಬೇಕು. ಅವ್ರನ್ನ ನೋಡಿ ನಾವ್ ಆಸೆ ಪಟ್ರೆ ಸರಿ ಇದ್ಯಾ? ಏನಾದ್ರೂ ಸರಿ, ನಾವು ಫ್ರಿಡ್ಜ್ ತಗೊಂಡೇ ತಗೋತೀವಿ ಅತ್ತೆ. ಹೀಗೆ ಅವರು ಅಂದಿನಿಂದ ಪ್ರತಿದಿನ ಮಾಡುವ ಕೆಲ್ಸಕ್ಕಿಂತ ಅಧಿಕ ಕೆಲ್ಸವನ್ನು ಮಾಡಿದ್ರು. ಹೀಗೆ ಸ್ವಲ್ಪ ಹಣವನ್ನು ಕೂಡಿಟ್ಟು ಪಟ್ಟಣಕ್ಕೆ ಹೋದ್ರು. ನಮಗೆ ಒಂದು ಒಳ್ಳೆ ಫ್ರಿಡ್ಜ್ ಇದ್ರೆ ತೋರ್ಸಿ ನೋಡೋಣ. ಹೀಗೆ ಅವರು ಅವರ ಬಳಿ ಇದ್ದ ಹಣವನ್ನು ಅಂಗಡಿ ಮಾಲೀಕನಿಗೆ ಕೊಟ್ರು. ಅಂಗಡಿ ಮಾಲೀಕ ಹಣವನ್ನು ನೋಡಿ, ನೀವು ಕೊಟ್ಟಂತಹ ಹಣಕ್ಕೆ ಫ್ರಿಡ್ಜ್ ಅಲ್ಲ, ಫ್ರಿಡ್ಜಿನ ಡೋರ್ ಕೂಡ ಬರದಿಲ್ಲ. ನಿಮ್ಮ ಹಣವನ್ನು ನೀವೇ ತೆಗೆದುಕೊಂಡು ಹೋಗಿ. ಯಾಕೆ ಬರೋದಿಲ್ಲ? ಏನಾದ್ರೂ ಒಂದ್ ಮಾಡಿ ನಮ್ಗೆ ಫ್ರಿಡ್ಜ್ ಕೊಡಿ.
ಏನಮ್ಮ, ಇದೇನು ತರಕಾರಿ ಅಂಗಡಿ ಅಂತ ಯೋಚನೆ ಮಾಡಿದೀರಾ? ಮೊದ್ಲು ಇಲ್ಲಿಂದ ಹೋಗಿ ಹೋಗಿ ಅಮ್ಮ ಆ ಕಡೆಗೆ. ನಾವು ಹೋಗದೆ ನಿನ್ನ ಅಂಗಡಿಯಲ್ಲೇ ಇರ್ತೀವಿ ಅಂತ ಯೋಚನೆ ಮಾಡಿದೀಯಾ? ಬನ್ನಿ ಅಕ್ಕ, ಹೋಗೋಣ ನಾವು. ಹಾಗೆ ಹೇಳಿ ಅವರು ಎಲ್ಲ ಅಂಗಡಿಗೂ ಹೋದ್ರು. ಆದ್ರೆ ಅವರ ಬಳಿ ಇದ್ದ ಹಣಕ್ಕೆ ಯಾರು ಕೂಡ ಫ್ರಿಜ್ಜನ್ನು ಕೊಡಲೇ ಇಲ್ಲ. ಮೊದ್ಲು ನಾವು ಈ ಫ್ರಿಜ್ಜಿನ ಬಗ್ಗೆ ತಿಳ್ಕೋಬೇಕಾಗಿತ್ತು. ಎಲ್ಲರ ಮುಂದೆ ನಮ್ಮ ಮರ್ಯಾದೆನೇ ಹೋಯಿತು. ಹಾಗಾದ್ರೆ ನಾವು ಫ್ರಿಜ್ ತಗೋಬೇಕಾದ್ರೆ ಎಷ್ಟು ದಿನ ಕಷ್ಟಪಡ್ಬೇಕಕ್ಕ? ಹೀಗೆ ಮಾತಾಡ್ತಾ ಇದ್ರು. ಈ ಮಾತನ್ನು ಪಕ್ಕದಲ್ಲೇ ನಿಂತಿದ್ದ ಕಿಶೋರ್ ಎನ್ನುವ ವ್ಯಕ್ತಿ ಕೇಳಿಕೊಂಡ್ರು. ಆ ವ್ಯಕ್ತಿ ಅವರ ಬಳಿ ಬಂದು, ನೀವು ಫ್ರಿಜ್ ತಗೊಂಬೇಕು ಅಂತಿದ್ದೀರಾ? ಹಾ ಹೌದು ರೀ, ನಿಮಗೆ ಗೊತ್ತಿರುವ ಯಾವ್ದಾದ್ರೂ ಅಂಗಡಿ ಇದ್ರೆ ಹೇಳಿ. ನಮ್ ಜೊತೆ ಇರುವ ಹಣಕ್ಕೆ ಯಾರು ಫ್ರಿಜ್ ಕೊಡ್ತಾನೇ ಇಲ್ಲ. ಹೌದಾ? ಹಾಗಾದ್ರೆ ನಿಮ್ ಜೊತೆ ಎಷ್ಟು ಹಣ ಇದೆ? ಪದ್ಮ ಅವಳ ಕೈಯಲ್ಲಿರುವ ಹಣವನ್ನು ತೆಗೆದು ಕಿಶೋರ್ ಕೈಗೆ ಕೊಟ್ಲು. ತಗೊಳ್ಳಿ, ನಮ್ ಜೊತೆ ಇರೋದು ಇಷ್ಟೇ ಹಣ. ಈ ಹಣನ ಇಟ್ಕೊಂಡು ನಮಗೆ ಒಂದು ಒಳ್ಳೆ ಫ್ರಿಜ್ನ ಕೊಡಿಸ್ತೀರಾ? ನಿಮ್ನ ನೋಡಿದ್ರೆ ತುಂಬಾ ಒಳ್ಳೆಯವರ ಹಾಗೆ ಕಾಣುತ್ತೆ. ಆ ಸರಿ ರೀ, ಇಲ್ಲೇ ಪಕ್ಕದಲ್ಲಿ ನನ್ನ ಗೆಳೆಯನ ಫ್ರಿಜ್ ಅಂಗಡಿ ಇದೆ. ಅಲ್ಲಿ ನಿಮ್ಗೆ ತುಂಬಾ ಕಡಿಮೆ ಬೆಲೆಗೆ ಫ್ರಿಜ್ ಸಿಗುತ್ತೆ. ಬನ್ನಿ, ನಾನು ಕೊಡಿಸ್ತೀನಿ ಹಾಗೆ ಅಂತ ಹೇಳಿದ. ಆ ಮಾತನ್ನು ಕೇಳಿ ಅಕ್ಕ ತಂಗಿಯ ಸಂತೋಷಕ್ಕೆ ಮಿತಿಯೇ ಇರಲಿಲ್ಲ. ಹೀಗೆ ಪಕ್ಕದಲ್ಲೇ ಇರುವ ಅಂಗಡಿಗೆ ಕರ್ಕೊಂಬಂದು ಫ್ರಿಜ್ಜನ್ನು ತೋರಿಸಿದ. ಅಕ್ಕ, ಆ ದೇವರ ದಯೆಯಿಂದ ನಮಗೆ ಒಂದು ಒಳ್ಳೆ ಫ್ರಿಜ್ ಸಿಗ್ತಾ ಇದೆ, ನಮ್ಗೆ ಸಂತೋಷನೇ. ಹೀಗೆ ಅವರು ಫ್ರಿಜ್ಜನ್ನು ತೆಗೆದುಕೊಂಡು ಡಂಗೂರವನ್ನು ಸಾರಿಸುತ್ತಾ ಫ್ರಿಜ್ಜನ್ನು ಮನೆಗೆ ತಗೊಂಬರ್ತಾ ಇದ್ರು. ಅದನ್ನು ನೋಡಿದ ಊರಿನ ಪ್ರಜೆಗಳು, ಹಬ್ಬೋ, ಈ ಇಬ್ರು ಸೊಸೆಯಂದಿರಿದ್ದಾರಲ್ವಾ, ಫ್ರಿಡ್ಜ್ ತಗೋಬೇಕು ಅಂತ ತುಂಬಾನೇ ಹಠ ಮಾಡಿದ್ರು. ಅವರು ಹಠದಂಗೆನೆ ತಗೊಂಡ್ಬಿಟ್ರು. ಹೀಗೆ ಎಲ್ಲರೂ ಅವರನ್ನು ಹೊಗಳುತ್ತಾ ಮಾತಾಡ್ತಿದ್ರು. ಅತ್ತೆ, ನೋಡುದ್ರಾ, ನಮ್ಮಿಂದ ಫ್ರಿಜ್ನ ತಗೊಳಕ್ಕಾಗಲ್ಲ ಅಂತ ಹೇಳಿದ್ರಿ, ಆ ಗಂಗಾಕ್ಕಿಂತ ನಾವು ದೊಡ್ಡ ಫ್ರಿಜ್ನನ್ನೇ ತಗೊಂಡಿದ್ದೀವಿ. ಇವಾಗ ಯಾಕಕ್ಕ ಸುಮ್ನೆ ಮಾತಾಡ್ಬೇಕು, ಬನ್ನಿ ಈ ಫ್ರಿಜ್ನ ಅಲ್ಲಿಟ್ಟು ಆನ್ ಮಾಡೋಣ. ಹಾಗೆ ಹೇಳಿ ಫ್ರಿಜ್ಜನ್ನು ಒಂದು ಕಡೆ ಇಟ್ಟು ಅದಕ್ಕೆ ಪೂಜೆ ಮಾಡಿ ಬೊಟ್ಟುಗಳನ್ನು ಇಟ್ಟು ಆರತಿಯನ್ನು ತೆಗೆದು, ಅತ್ತೆ, ನೀವೇ ಫ್ರಿಜ್ನ ಮೊದಲು ಓಪನ್ ಮಾಡ್ಬೇಕು, ಈ ಸ್ವಿಚ್ ಅನ್ನ ಹಾಕಿ. ಸಾವಿತ್ರಿ ತುಂಬಾ ಸಂತೋಷದಿಂದ ಬಂದು ಫ್ರಿಜ್ಜನ್ನು ಆನ್ ಮಾಡಿದ್ಲು. ಅಷ್ಟೇ, ಫ್ರಿಜ್ಜಿನಿಂದ ಹೊಗೆಗಳು ಹೊರಗಡೆ ಬಂತು. ಮನೆಯೆಲ್ಲ ಹೊಗೆಯಲ್ಲಿ ತುಂಬಿ ಹೋಯಿತು. ಇದೇನೆ ಮನೆಯೊಳಗೆ ಹೀಗೆ ಹೊಗೆ ಬರ್ತಾ ಇದೆ? ಪದ್ಮ ಅಕ್ಷರ ಒಬ್ಬರಿಗೊಬ್ರು ನೋಡ್ತಾ ಇದ್ರು. ಹೀಗೆ ಅವರಿಗೆ ಫ್ರಿಜ್ಜನ್ನು ಕೊಡಿಸಿದ ವ್ಯಕ್ತಿಯ ಬಗ್ಗೆ ಹೋಗಿ ಪಟ್ಟಣದಲ್ಲಿ ಕೇಳಿದಾಗ ಆ ಕಿಶೋರ್ ತುಂಬಾ ಕೆಟ್ಟವನು, ಡೂಪ್ಲಿಕೇಟ್ ವಸ್ತುನ ಮಾರೋದು ಅಂತ ಎಲ್ಲರೂ ಹೇಳಿದ್ರು. ಅಕ್ಕ, ಹಾಗಾದ್ರೆ ನಾವು ಮೋಸ ಹೋಗ್ಬಿಟ್ವಾ? ಹೌದು ಕಣೆ, ಇಷ್ಟು ದಿನ ನಾವು ಪಟ್ಟ ಕಷ್ಟಕ್ಕೆ ಯಾವ ಪ್ರತಿಫಲನೂ ಸಿಗ್ಲೇ ಇಲ್ಲ. ನಾನು ನಿಮ್ಗೆ ಆವಾಗ್ಲೇ ಹೇಳ್ದೆ, ಇರೋದ್ನ ಬಿಟ್ಬಿಟ್ಟು ಇಲ್ಲದಿರೋದಕ್ಕೆ ಆಸೆ ಪಡ್ಬೇಡಿ ಅಂತ. ಯಾರೋ ಏನೋ ಹೇಳಿದ್ರು ಅಂತ ನನ್ನ ಮಾತನ್ನು ಕೇಳದೆ ಹೀಗೆ ನೀವೇ ಹೋಗಿ ಗುಂಡಿಗೆ ಬಿದ್ದಿದ್ದೀರಾ. ಹೀಗೆ ಸಾವಿತ್ರಿ ಹೇಳಿದಾಗ ಅಂದಿನಿಂದ ಇಬ್ಬರು ಸೊಸೆಯಂದಿರು ಅತಿ ಆಸೆ ಪಡದೆ ಇರದ್ರಲ್ಲೇ ಜೀವನವನ್ನು ನಡೆಸ್ತಾ ಇದ್ರು.